ಸೊಸೆ ಬಂದ ನಂತರ ಅತ್ತೆ ಮಾವಂದಿರು ಹೇಗೆ ಬದುಕಬೇಕು? ಈ ನಾಲ್ಕು ವಿಷಯಗಳನ್ನು ಪಾಲಿಸಿದರೆ ವೃದ್ಧಾಪ್ಯವು ಶಾಂತವಾಗಿರುತ್ತದೆ. ಸೊಸೆ ಮನೆಗೆ ಬಂದ ನಂತರ ಅತ್ತೆ ಮತ್ತು ಮಾವ ಸೊಸೆನೊಂದಿಗೆ ಹೇಗೆ ವರ್ತಿಸಬೇಕು? ಈ ನಾಲ್ಕು ವಿಷಯಗಳನ್ನು ಪಾಲಿಸಿದರೆ ಕುಟುಂಬದಲ್ಲಿ ಯಾವುದೇ ಜಗಳಗಳು, ತೊಂದರೆಗಳು ಬರದಂತೆ ವೃದ್ಧಾಪ್ಯವು ಬಹಳ ಶಾಂತವಾಗಿ ಕಳೆಯುತ್ತದೆ. ಒಂದು ಕಾಲದಲ್ಲಿ ಒಬ್ಬ ಹುಡುಗ ತನ್ನ ತಂದೆ ತಾಯಿಯೊಂದಿಗೆ ಒಂದು ಗ್ರಾಮದಲ್ಲಿ ವಾಸಿಸುತ್ತಿದ್ದನು. ಆ ಹುಡುಗನ ತಂದೆಯ ಹೆಸರು ರಾಮಯ್ಯ. ರಾಮಯ್ಯ ಬಟ್ಟೆ ಅಂಗಡಿಯನ್ನು ನಡೆಸುತ್ತಿದ್ದನು. ತನ್ನ ಮಗನನ್ನು ಪ್ರತಿದಿನ ಅಂಗಡಿಗೆ ಕರೆದುಕೊಂಡು ಹೋಗಿ ಬಟ್ಟೆಗಳನ್ನು ಹೇಗೆ ಮಾರಾಟ ಮಾಡಬೇಕೆಂದು ಕಲಿಸುತ್ತಿದ್ದನು. ರಾಮಯ್ಯ ಅವನು ಒಳ್ಳೆಯ ಸ್ವಭಾವದ ವ್ಯಕ್ತಿಯಾಗಿದ್ದನು ಮತ್ತು ಆ ಊರಿನಲ್ಲಿ ದೊಡ್ಡ ಮನುಷ್ಯನು ಕೂಡ ಆಗಿದ್ದನು. ರಾಮಯ್ಯನಿಗೆ ಹೆಂಡತಿ ಕಿರಿಕಿರಿ ಮತ್ತು ಕೋಪ ಹೆಚ್ಚಾಗಿದ್ದರು ಕೂಡ ರಾಮಯ್ಯ ಅವಳನ್ನು ಏನೂ ಹೇಳುತ್ತಿರಲಿಲ್ಲ. ಅಂಗಡಿಯನ್ನು ಹೇಗೆ ನಡೆಸಬೇಕೆಂದು ರಾಮಯ್ಯನ ಮಗ ಕಲಿತನು. ಕ್ರಮೇಣ ಆ ಹುಡುಗ ದೊಡ್ಡವನಾದನು. ಮದುವೆಯಾಗುವ ವಯಸ್ಸು ಬಂದಿತು. ಮಗ ಅಂಗಡಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಇನ್ನು ಮದುವೆ ಮಾಡಿದರೆ ಮಗ ಮತ್ತು ಸೊಸೆ ಇರುತ್ತಾರೆ, ಮೊದಲೇ ಸಂತೋಷವಾಗಿರುತ್ತಾರೆ ಎಂದು ಅಂದುಕೊಂಡು ಹೆಂಡತಿಯ ಸಲಹೆಯೊಂದಿಗೆ ಮಗನಿಗೆ ಒಂದು ಮದುವೆ ಸಂಬಂಧವನ್ನು ನೋಡಿದನು. ರಾಮಯ್ಯ ಹುಡುಗಿಯನ್ನು ನೋಡಲು ಪಕ್ಕದ ಊರಿಗೆ ಹೋದರು. ಆ ಹುಡುಗಿ ತುಂಬಾ ಸುಂದರವಾಗಿ ಇದ್ದಳು. ಎಲ್ಲರೂ ಒಪ್ಪಿಕೊಂಡರು. ಮದುವೆಯ ದಿನಾಂಕ ನಿಗದಿಯಾಯಿತು. ರಾಮಯ್ಯನ ಮಗ ಮದುವೆಗೆ ಸಿದ್ಧನಾಗುತ್ತಿದ್ದನು. ಒಂದು ದಿನ ರಾಮಯ್ಯ ತನ್ನ ಹೆಂಡತಿಯ ಬಳಿ ಕುಳಿತು, ಕೆಲವು ದಿನಗಳ ನಂತರ ಸೊಸೆ ಮನೆಗೆ ಬರುತ್ತಾಳೆ. ನಿನಗೆ ಕೋಪ ಮತ್ತು ಕಿರಿಕಿರಿ ಜಾಸ್ತಿ. ನಮ್ಮ ಮನೆಗೆ ಬರುವ ಸೊಸೆ ನೀನು ಹೇಳಿದ್ದನ್ನೆಲ್ಲ ಸಹಿಸುವುದಿಲ್ಲ. ನಾವು ಎಚ್ಚರಿಕೆಯಿಂದ ಇರಬೇಕು. ಸೊಸೆಯೊಂದಿಗೆ ಹೇಗೆ ಬದುಕಬೇಕೆಂದು ನಾನು ನಿನಗೆ ಹೇಳುತ್ತೇನೆ ಎಂದು ರಾಮಯ್ಯ ತನ್ನ ಹೆಂಡತಿಗೆ ಹೇಳಿದನು. ಸೊಸೆ ಮನೆಗೆ ಬಂದಾಗ ಅವಳನ್ನು ಅರ್ಥಮಾಡಿಕೊಳ್ಳುವುದು, ಅವಳನ್ನು ರಕ್ಷಿಸುವುದು ಮತ್ತು ತೊಂದರೆಯಿಲ್ಲದೆ ನೋಡಿಕೊಳ್ಳುವುದು, ಸಮಸ್ಯೆಗಳಲ್ಲಿ ಅವಳಿಗೆ ಸಹಾಯ ಮಾಡುವುದು ಅವನ ಜವಾಬ್ದಾರಿ. ಸೊಸೆಯ ಬಗ್ಗೆ ಕಿರಿಕಿರಿಯಿಂದ ವರ್ತಿಸಿದರೆ ಸೊಸೆ ಮತ್ತು ಅತ್ತೆಯ ನಡುವೆ ದೀರ್ಘಕಾಲದ ಉದ್ವಿಗ್ನತೆ ಇರುತ್ತದೆ. ಆದ್ದರಿಂದ ದಯವಿಟ್ಟು ನನ್ನ ಮಾತನ್ನು ಕೇಳು ಎಂದು ರಾಮಯ್ಯ ತನ್ನ ಹೆಂಡತಿಗೆ ಹೇಳಿದನು. ಆಗ ಅವನ ಹೆಂಡತಿ, ನಿಮ್ಮ ಸಲಹೆಗಳನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ನನಗೆ ಎಲ್ಲವನ್ನೂ ತಿಳಿದಿದೆ ಮತ್ತು ಸೊಸೆಗೆ ಹೇಗೆ ದಾರಿಗೆ ತರಬೇಕೆಂದು ಗೊತ್ತು. ನಾನು ನೋಡಿಕೊಳ್ಳುತ್ತೇನೆ. ಇನ್ನು ನಿಮ್ಮ ಕೆಲಸವನ್ನು ನೀವು ನೋಡಿಕೊಳ್ಳಿ ಎಂದು ತನ್ನ ಗಂಡನಿಗೆ ಹೇಳಿದಳು. ಆ ಮಾತನ್ನು ಕೇಳಿದ ರಾಮಯ್ಯ ಏನೂ ಮಾತನಾಡದೆ ಅಂಗಡಿಗೆ ಹೋದನು. ಕೆಲವು ದಿನಗಳ ನಂತರ ರಾಮಯ್ಯನ ಮಗ ಅದೇ ಹುಡುಗಿಯನ್ನು ಮದುವೆಯಾದನು. ಮಗ ಮತ್ತು ಸೊಸೆ ಮನೆಗೆ ಬಂದರು. ಸೊಸೆಯನ್ನು ಕರೆದು, ಇಂದಿನಿಂದ ಮನೆಯ ಜವಾಬ್ದಾರಿಯನ್ನು ನಿನಗೆ ವಹಿಸುತ್ತಿದ್ದೇನೆ. ನೀನು ಮನೆಯ ಯಜಮಾನಿ. ಯಜಮಾನಿ ಎಂದರೆ ಮನೆಗೆ ಲಕ್ಷ್ಮಿ ಎಂದು ಹೇಳಿದನು. ಈ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುವುದು ಅಥವಾ ನಾಶಪಡಿಸುವುದು ನಿಮ್ಮ ಕೈಯಲ್ಲಿದೆ ಎಂದು ಹೇಳಿ ರಾಮಯ್ಯ ಅಂಗಡಿಗೆ ಹೋದನು. ರಾಮಯ್ಯ ಮನೆಗೆ ಬಂದ ತಕ್ಷಣ ಸೊಸೆ ಊಟ ಬಡಿಸಿದಳು. ಅಡುಗೆ ಮಾಡುವಾಗ ಆಕಸ್ಮಿಕವಾಗಿ ಸೊಸೆಯು ಅಡುಗೆಯಲ್ಲಿ ಉಪ್ಪನ್ನು ಹೆಚ್ಚಾಗಿ ಹಾಕಿದ್ದಳು. ಸೊಸೆ ಊಟವನ್ನು ತನ್ನ ಗಂಡನಿಗೆ ಮತ್ತು ಮಾವನಿಗೆ ಬಡಿಸಿದಳು. ರಾಮಯ್ಯ ಮೊದಲು ತಿಂದನು. ಉಪ್ಪು ಹೆಚ್ಚಾಗಿದ್ದರೂ ಅವನು ಏನೂ ಮಾತನಾಡದೆ ಗೌರವದಿಂದ ಊಟವನ್ನು ಸ್ವೀಕರಿಸಿದನು. ನಂತರ ರಾಮಯ್ಯನ ಮಗ ಊಟವನ್ನು ತಿಂದನು. ಕೂರಿನಲ್ಲಿ ಉಪ್ಪು ಹೆಚ್ಚಾಗಿದ್ದರಿಂದ ಅವನು ತುಂಬಾ ಕೋಪಗೊಂಡಿದ್ದನು. ಮಗನನ್ನು ನೋಡಿ ರಾಮಯ್ಯ ತಪ್ಪಾಗಿದೆ, ಅದರ ಬಗ್ಗೆ ಹೆಚ್ಚು ಯೋಚಿಸಬಾರದು ಎಂದು ಹೇಳಿದನು. ತಂದೆ ಹೇಳಿದ ಮಾತಿಗೆ ಮಗ ಏನೂ ಮಾತನಾಡದೆ ತನ್ನ ತಂದೆಯೊಂದಿಗೆ ಊಟ ಮಾಡಿದನು. ಅತ್ತೆ ಊಟ ಮಾಡುತ್ತಿದ್ದಳು. ಉಪ್ಪು ಹೆಚ್ಚಾಗಿತ್ತು. ಗಂಡನ ಕಡೆ ಮತ್ತು ಮಗನ ಕಡೆ ನೋಡಿದಳು. ಅವರು ಏನೂ ಮಾತನಾಡುತ್ತಿಲ್ಲವಾದ್ದರಿಂದ ಅವಳು ಕೂಡ ಮೌನವಾಗಿದ್ದಳು. ಊಟವಾದ ನಂತರ ರಾಮಯ್ಯ ತನ್ನ ಮಗನೊಂದಿಗೆ ವಾಕಿಂಗ್ ಮಾಡಲು ಮನೆಯಿಂದ ಹೊರಗೆ ಹೋದರು. ಹೊರಗೆ ಹೋದ ತಕ್ಷಣ ರಾಮಯ್ಯನ ಮಗ, ಅಪ್ಪ ನೀನು ಏನೂ ಹೇಳಲಿಲ್ಲ, ನಮ್ಮನ್ನೂ ಏನೂ ಹೇಳಲು ಬಿಡಲಿಲ್ಲ ಏಕೆ ಎಂದು ತಂದೆಯನ್ನು ಕೇಳಿದನು. ಮಗನ ಮಾತುಗಳನ್ನು ಕೇಳಿದ ನಂತರ ರಾಮಯ್ಯ ಯಾರನ್ನಾದರೂ ಅವಮಾನಿಸುವುದು ಒಳ್ಳೆಯದಲ್ಲ. ಅವರು ಎಷ್ಟು ಹತ್ತಿರದವರಾಗಿದ್ದರೂ ಕೂಡ ತುಂಬಾ ನೋವು ಪಡುತ್ತಾರೆ. ಅದಕ್ಕಾಗಿಯೇ ನಾನು ನನ್ನ ಸೊಸೆಯನ್ನು ಏನೂ ಹೇಳಲಿಲ್ಲ ಎಂದು ರಾಮಯ್ಯ ಹೇಳಿದನು. ಅಪ್ಪ ನನಗೆ ಏನೂ ಅರ್ಥವಾಗಲಿಲ್ಲ ಎಂದು ಮಗ ಹೇಳಿದನು. ಆಗ ರಾಮಯ್ಯ ತನ್ನ ಮಗನಿಗೆ 4 ವಿಷಯಗಳನ್ನು ಹೇಳುತ್ತೇನೆ. ಈ 4 ವಿಷಯಗಳಲ್ಲಿ ಯಾರು ಜಾಗರೂಕರಾಗಿರುತ್ತಾರೋ ಅವರ ಮನೆಯಲ್ಲಿ ಎಂದಿಗೂ ಯಾವುದೇ ಜಗಳಗಳು ತೊಂದರೆಗಳು ಬರುವುದಿಲ್ಲ. ವೃದ್ಧಾಪ್ಯವೂ ಕೂಡ ಬಹಳ ಶಾಂತವಾಗಿ ಕಳೆದು ಹೋಗುತ್ತದೆ ಎಂದು ಮಗನಿಗೆ ಆ 4 ವಿಷಯಗಳನ್ನು ಹೇಳಲು ಪ್ರಾರಂಭಿಸಿದನು. ಆಗ ಮಗ ತಂದೆ ಹೇಳುತ್ತಿರುವ ಒಳ್ಳೆಯ ವಿಷಯಗಳನ್ನು ಆಲಿಸಿದನು. ಮೊದಲನೆಯ ವಿಷಯ, ತನ್ನ ಹೆಂಡತಿಯನ್ನು ಯಾರ ಮುಂದೆಯೂ ಬಯದೇ ಇರುವುದು ಪುರುಷನ ಉತ್ತಮ ಲಕ್ಷಣ. ಹೆಂಡತಿ ಉದ್ದೇಶಪೂರ್ವಕವಾಗಿ ತಪ್ಪು ಮಾಡದಿದ್ದಾಗ ಅದನ್ನು ತಪ್ಪೆಂದು ಭಾವಿಸಿ ಹೆಂಡತಿಯನ್ನು ಕ್ಷಮಿಸಬೇಕು. ಹೆಂಡತಿ ತಪ್ಪು ಮಾಡಿದರೂ ಕೂಡ ಯಾರ ಮುಂದೆಯೂ ಬಯಬಾರದು. ಕೆಲವು ಗಂಡಸರು ತಮ್ಮ ಹೆಂಡತಿಯರನ್ನು ಸಮಾಜದ ಮುಂದೆ ಅಥವಾ ಬಂಧುಗಳ ಮುಂದೆ ಬೈಯುತ್ತಾರೆ. ಹೆಂಡತಿಯನ್ನು ಹೊಡೆಯಲು ಕೂಡ ಹಿಂಜರಿಯುವುದಿಲ್ಲ. ಸಮಯದಲ್ಲಿ ಹೆಂಡತಿ ಏನೂ ಮಾತನಾಡುವುದಿಲ್ಲ. ನಂತರ ತುಂಬಾ ಅಳುತ್ತಾಳೆ, ನೋವು ಪಡುತ್ತಾಳೆ ಕೂಡ. ಹೀಗೆ ಮಾಡಿದರೆ ಅವಳು ನಾಲ್ವರಲ್ಲಿ ಕೀಳಾಗಿ ಕಾಣುತ್ತಾಳೆ, ನಿನ್ನನ್ನು ಹಾಗೆಯೇ ನೋಡುತ್ತಾರೆ. ಹೆಂಡತಿಯ ಬಗ್ಗೆ ಎಂದಿಗೂ ಕೆಟ್ಟದಾಗಿ ಮಾತನಾಡಬಾರದು. ಸಮಾಜ ಅಥವಾ ಕುಟುಂಬ ಅವಳನ್ನು ಹಿಂಸಿಸಬಾರದು. ಹೀಗೆ ಮಾಡಿದರೆ ಅವಳು ಗಂಡನನ್ನು ಪ್ರೀತಿಸದೆ ದ್ವೇಷಿಸುವುದು ಅಥವಾ ಓಡಿಹೋಗುವುದು ಮಾಡುತ್ತಾಳೆ. ಅದರ ಪರಿಣಾಮವಾಗಿ ಜೀವನದಲ್ಲಿ ಇಬ್ಬರ ನಡುವೆ ದುಃಖ ಮಾತ್ರ ಉಳಿಯುತ್ತದೆ. ಇನ್ನು ಎರಡನೆಯ ವಿಷಯ, ಹೆಂಡತಿ ಏನಾದರೂ ತಪ್ಪು ಮಾಡಿದರೆ ಎಲ್ಲರ ಮುಂದೆಯೂ ಅಲ್ಲದೆ ಒಂಟಿಯಾಗಿ ಕೋಣೆಗೆ ಕರೆದುಕೊಂಡು ಹೋಗಿ ಮಾತನಾಡಬೇಕು. ಅವಳೊಂದಿಗೆ ಒಳ್ಳೆಯ ರೀತಿಯಲ್ಲಿ ವರ್ತಿಸಬೇಕು. ಅವಳೊಂದಿಗೆ ವೈಯಕ್ತಿಕವಾಗಿ ಮಾತನಾಡಿದಾಗ ಅವಳು ಎಲ್ಲವನ್ನೂ ನಿನಗೆ ಹೇಳುತ್ತಾಳೆ. ತನ್ನ ಗಂಡನ ಮಾತನ್ನು ಕೇಳುತ್ತಾಳೆ ಮತ್ತು ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾಳೆ. ಹಾಗೆಯೇ ಗಂಡನನ್ನು ಕೂಡ ಪ್ರೀತಿಸುತ್ತಾಳೆ. ಮೂರನೆಯ ವಿಷಯ, ಹೆಂಡತಿಯ ಕುಟುಂಬ ಅಂದರೆ ನಿನ್ನ ಅತ್ತೆಯವರ ಕುಟುಂಬ ಕಷ್ಟದಲ್ಲಿದ್ದಾಗ ನೀನು ಸಹಾಯ ಮಾಡಬೇಕು. ಹೆಂಡತಿ ನೋವಿನಲ್ಲಿ ಕಷ್ಟದಲ್ಲಿದ್ದಾಗ ಅವಳಿಗೆ ಬೆಂಬಲವಾಗಿ ನಿಲ್ಲುವುದು, ಸಾಯುವವರೆಗೂ ಸಹಾಯ ಮಾಡುವುದು ಗಂಡನ ಕರ್ತವ್ಯ. ಹೆಂಡತಿ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅಥವಾ ಯಾವುದೇ ಸಮಸ್ಯೆಯಿಂದ ಪಡುತ್ತಿದ್ದರೆ ಗಂಡ ತನ್ನ ಹೆಂಡತಿಯನ್ನು ತಾಯಿಯ ಮನೆಗೆ ಕಳುಹಿಸಬಾರದು. ಸಹಾಯ ಮಾಡಬೇಕಾದ ಸಮಯದಲ್ಲಿ ಗಂಡ ಹೆಂಡತಿಯನ್ನು ಬೈದು ತನ್ನ ತಾಯಿಯ ಮನೆಗೆ ಕಳುಹಿಸಿದರೆ ಹೆಂಡತಿಯರು ತಮ್ಮ ಗಂಡಂದಿರನ್ನು ಶಾಶ್ವತವಾಗಿ ಬಿಟ್ಟುಬಿಡುತ್ತಾರೆ. ಹೆಂಡತಿ ಬಿಟ್ಟು ಹೋದ ಮೂವರಿಗೆ ದುಃಖ ಮತ್ತು ಸಮಾಜದಲ್ಲಿ ಅವಮಾನಗಳನ್ನು ಎದುರಿಸಬೇಕಾಗುತ್ತದೆ. ನಾಲ್ಕನೆಯ ವಿಷಯ, ಗಂಡ ತನ್ನ ಹೆಂಡತಿ ಮತ್ತು ಮಕ್ಕಳಿಗಾಗಿ ಕಷ್ಟಪಟ್ಟು ದುಡಿದು ಅವರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ಕೊಡಬೇಕು ಹಾಗೂ ಅವರಿಗೆ ಯಾವುದೇ ಕೊರತೆ ಇಲ್ಲದಂತೆ ನೋಡಿಕೊಳ್ಳಬೇಕು. ಹಾಗೆಂದು ಕಳ್ಳತನ ಮಾಡಿದ ಹಣದಿಂದ ಅವರನ್ನು ಪೋಷಿಸಲು ಪ್ರಾರಂಭಿಸಿದರೆ ದುರಾಸೆ ಹೆಚ್ಚಾಗುತ್ತದೆ. ಅಂತಹ ಗಂಡನನ್ನು ಹೆಂಡತಿ ಹಣಕ್ಕಾಗಿ ಹಿಂಸಿಸುತ್ತಾಳೆ. ಹಣಕ್ಕೆ ಒಗ್ಗಿಕೊಂಡ ಮಕ್ಕಳು ತಂದೆಯನ್ನು ಕೆಟ್ಟ ಕೆಲಸಗಳನ್ನು ಮಾಡಲು ಪ್ರೋತ್ಸಾಹಿಸುತ್ತಾರೆ. ಹೀಗೆ ಮಾಡುವವರ ಮಕ್ಕಳು ಕೆಟ್ಟವರಾಗಿ ಬೆಳೆಯುತ್ತಾರೆ. ಆನಂದ ಮತ್ತು ಶಾಂತಿ ಎಂದರೇನು ಎಂದು ತಿಳಿಯುವುದಿಲ್ಲ. ಒಳ್ಳೆಯ ಮಾರ್ಗದಲ್ಲಿ ಕಷ್ಟಪಟ್ಟು ಹಣ ಸಂಪಾದಿಸಿ ಅದರಿಂದ ಮಕ್ಕಳು ಮತ್ತು ಹೆಂಡತಿಯನ್ನು ಪೋಷಿಸಿದರೆ ಆ ಮನೆ ಸುಖ ಸಂತೋಷದಿಂದ ಕೂಡಿರುತ್ತದೆ ಮತ್ತು ನಿಮ್ಮ ಮಕ್ಕಳು ಸುರಕ್ಷಿತವಾಗಿರುತ್ತಾರೆ ಮತ್ತು ಒಳ್ಳೆಯ ಬುದ್ಧಿಯನ್ನು ಕೂಡ ಹೊಂದಿರುತ್ತಾರೆ. ಆದ್ದರಿಂದ ಈ ನಾಲ್ಕು ವಿಷಯಗಳು ಗಂಡನಿಗೆ ಮಾತ್ರವಲ್ಲ, ಅತ್ತೆ ಮಾವಂದಿರಿಗೂ ಅನ್ವಯಿಸುತ್ತವೆ. ಮನೆಯಲ್ಲಿ ಪ್ರತಿಯೊಬ್ಬರೂ ಈ ನಾಲ್ಕು ವಿಷಯಗಳನ್ನು ಪಾಲಿಸಿದರೆ ಆ ಮನೆಯಲ್ಲಿ ಯಾವುದೇ ಜಗಳಗಳು ತೊಂದರೆಗಳಿಲ್ಲದೆ ಶಾಂತವಾಗಿರುತ್ತದೆ. ಹಾಗೆಯೇ ವೃದ್ಧಾಪ್ಯದಲ್ಲಿ ಗೌರವ ಹೆಚ್ಚಾಗಬೇಕಾದರೆ ಮಾಡಬಾರದ 11 ಕೆಲಸಗಳು. ನಿಮಗೆ ಈಗ 60 ವರ್ಷ ದಾಟಿದರೂ ನಿಮ್ಮ ಬಳಿ ಹಣವಿಲ್ಲ ಎಂದರೆ ನೀವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿದ್ದೀರಿ ಎಂದು ಅಥವಾ ಮಕ್ಕಳಿಗೆ ಭಾರವಾಗಿದ್ದೀರಿ ಎಂದು ಅರ್ಥ. ಈ ದಿನಗಳಲ್ಲಿ 60 ವರ್ಷ ದಾಟಿದ ನಂತರ ಕಷ್ಟಪಡಲು ಸಾಧ್ಯವಿಲ್ಲ, ಏಕೆಂದರೆ ನಿಮ್ಮ ದೇಹ ಸಹಕರಿಸುವುದಿಲ್ಲ. ವೃದ್ಧಾಪ್ಯದಲ್ಲಿ ನಿಮಗೆ ಉಪಯುಕ್ತವಾಗುವ ಹಾಗೂ ನಿಮ್ಮ ಗೌರವವನ್ನು ಹೆಚ್ಚಿಸುವ ಈ 11 ವಿಷಯಗಳನ್ನು ತಪ್ಪದೇ ತಿಳಿದುಕೊಳ್ಳಿ. ನಿಮಗೆ 60 ವರ್ಷ ವಯಸ್ಸಾದ ನಂತರ ದೇಹ ದುರ್ಬಲವಾಗಿರುತ್ತದೆ. ಆದ್ದರಿಂದ ನೀವು ಮನೆಯಲ್ಲೇ ಇರುತ್ತೀರಿ. ಹಾಗೆಂದು ಹರಿದ ಬಟ್ಟೆಗಳನ್ನು ಹಾಕಿಕೊಂಡು ಅಶುಚಿಯಾಗಿ ಇರಬೇಡಿ. ಹೊರಗೆ ಹೋಗುವಾಗಲೂ ಒಳ್ಳೆಯ ಬಟ್ಟೆಗಳನ್ನು ಧರಿಸಿ. ಇಲ್ಲದಿದ್ದರೆ ನಿಮ್ಮ ಮಕ್ಕಳು ನಿಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಹೊರಗಿನವರು ಅಂದುಕೊಳ್ಳುತ್ತಾರೆ. ಹೀಗೆ ಅಶುಚಿಯಾಗಿ ಇದ್ದರೆ ನಿಮ್ಮ ಮನೆಯವರು ನಿಮ್ಮನ್ನು ನೋಡಿ ಅಸಹ್ಯಪಡುತ್ತಾರೆ. ಈಗಾಗಲೇ ನೀವು ನಿಮ್ಮ ವೃದ್ಧಾಪ್ಯದಲ್ಲಿ ಔಷಧಿಗಳಿಗಾಗಿ ಮತ್ತು ನೀವು ಬದುಕಲು ಸ್ವಲ್ಪ ಹಣವನ್ನು ಉಳಿಸಿರುತ್ತೀರಿ. ಒಂದು ವೇಳೆ ನೀವು ಇದುವರೆಗೆ ಹಣವನ್ನು ಉಳಿಸದಿದ್ದರೆ ನೀವು ಅಪಾಯದಲ್ಲಿರುವಂತೆಯೇ. ಏಕೆಂದರೆ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗೆ ಊಟ ಹಾಕಲು ಈಗಿನ ಕೆಲವು ಮಕ್ಕಳಿಗೆ ಭಾರವಾಗಿದೆ. ಒಂದು ವೇಳೆ ನೀವು ಹಣವನ್ನು ಉಳಿಸದಿದ್ದರೆ ನಿಮ್ಮ ಆಸ್ತಿಯನ್ನು ನಿಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಹಾಗೆ ಕೊಟ್ಟರೆ ನಿಮಗೆ ಔಷಧಿಗಳನ್ನು ಕೊಳ್ಳಲು ಕೂಡ ಹಣವಿಲ್ಲದೆ ಬೀದಿಗೆ ಬರುವ ಪರಿಸ್ಥಿತಿ ಬರುತ್ತದೆ. ಜಗಳವಾಡುವಷ್ಟು ತಾಳ್ಮೆ ನಿಮಗೆ ಇರುವುದಿಲ್ಲ. ಆದ್ದರಿಂದ ನೀವು ಏನೂ ಮಾಡಲು ಸಾಧ್ಯವಿಲ್ಲ. ಹೆಂಡತಿಯ ಮಾತು ಕೇಳಿ ಕುಡುಕನಾದ ಮಗನಿಗೆ ನಿಮ್ಮ ಆಸ್ತಿಯ ವಿವರಗಳನ್ನು ಅಥವಾ ನೀವು ಉಳಿಸಿದ ಹಣ ಮತ್ತು ಆಭರಣಗಳ ವಿಷಯಗಳನ್ನು ಹೇಳಬೇಡಿ. ಏಕೆಂದರೆ ದುರಾಸೆಯುಳ್ಳವನು ಮೊದಲೇ ತಂದೆ ತಾಯಿಗೆ ಹಾನಿ ಮಾಡುತ್ತಾನೆ. ಊಟವನ್ನು ಹೆಚ್ಚಾಗಿ ತಿನ್ನಬೇಡಿ. ಇದುವರೆಗೆ ನೀವು ಹೇಗೆ ತಿಂದರೂ ಪರವಾಗಿಲ್ಲ, ಆದರೆ ಇಂದಿನಿಂದ ಊಟವನ್ನು ನೀವು ಕಡಿಮೆ ಮಾಡಿಕೊಳ್ಳಬೇಕು. ಹೆಚ್ಚಾಗಿ ತಿಂದರೆ ಕೆಲವು ಸೊಸೆಯಂದಿರು ಊಟದ ವಿಚಾರದಲ್ಲಿ ಜಗಳವಾಡುತ್ತಾರೆ. ವೃದ್ಧಾಪ್ಯದಲ್ಲಿ ಕಡಿಮೆ ಊಟವನ್ನು ಸೇವಿಸುವುದರಿಂದ ಹೆಚ್ಚು ದಿನ ಬದುಕಬಹುದು. ಹಾಗೆಯೇ ನಿಮಗೆ ಖರ್ಚು ಕೂಡ ಕಡಿಮೆಯಾಗುತ್ತದೆ. ಮಕ್ಕಳು ನಿಮ್ಮನ್ನು ನೋಡಿಕೊಳ್ಳುವುದಿಲ್ಲ ಎಂಬ ನಂಬಿಕೆಯಲ್ಲಿರುವ ವೃದ್ಧರು ತಮ್ಮ ಹೆಸರಿನಲ್ಲಿ ವಿಮೆ ಮಾಡಿಸುವುದು ಮುಖ್ಯ. ಹೀಗೆ ಮಾಡಿಸುವುದರಿಂದ ಗಂಡ ಹೆಂಡತಿ ಇವರಲ್ಲಿ ಒಬ್ಬರು ತೀರಿ ಹೋದರೂ ಉಳಿದವರು ಕೆಲವು ದಿನ ಬದುಕಲು ಆ ವಿಮೆಯಿಂದ ಬಂದ ಹಣ ನಿಮಗೆ ಉಪಯೋಗವಾಗುತ್ತದೆ. ಮನೆಯಲ್ಲಿ ಇದ್ದೀರಿ ಎಂದು ಎಲ್ಲಾ ಕೆಲಸಗಳನ್ನು ಸೊಸೆಗೆ ಅಥವಾ ಮಗನಿಗೆ ಹೇಳಬೇಡಿ. ಏಕೆಂದರೆ ನೀವು ದುಡಿಯುವಾಗ ನಿಮ್ಮ ಮಾತಿಗೆ ಇದ್ದ ಬೆಲೆ ನೀವು ದುಡಿಯದಿದ್ದಾಗ ಇರುವುದಿಲ್ಲ. ಹೀಗೆ ನೀವು ಪದೇ ಪದೇ ಕೆಲಸಗಳನ್ನು ಹೇಳಿದರೆ ನಿಮ್ಮೊಂದಿಗೆ ಕಿರಿಕಿರಿಯಿಂದ ಮಾತನಾಡಲು ಪ್ರಾರಂಭಿಸುತ್ತಾರೆ. ಕೆಲವು ವೃದ್ಧರು ಮಗ ಮತ್ತು ಮಗಳ ಮೇಲೆ ಅತಿಯಾದ ಪ್ರೀತಿಯಿಂದ ತಮ್ಮಲ್ಲಿದ್ದ ಆಸ್ತಿಯನ್ನೆಲ್ಲ ಮೊದಲೇ ಬರೆದುಕೊಡುತ್ತಾರೆ. ಈ ದಿನಗಳಲ್ಲಿ ಮಕ್ಕಳಿಗೆ ಆಸ್ತಿ ಮುಖ್ಯ, ತಂದೆ ತಾಯಿಯಲ್ಲ. ವೃದ್ಧಾಪ್ಯದಲ್ಲಿ ತಂದೆ ತಾಯಿಗೆ ಸೇವೆ ಮಾಡುವ ಮಹನೀಯರು ಈ ಕಾಲದಲ್ಲಿ ಬಹಳ ಕಡಿಮೆ ಮಂದಿ ಇದ್ದಾರೆ ಎಂದು ಹೇಳಬಹುದು. ಅದಕ್ಕಾಗಿಯೇ ಈ ದಿನಗಳಲ್ಲಿ ನಮಗೆ ವೃದ್ಧಾಶ್ರಮಗಳು ಹೆಚ್ಚಾಗುತ್ತಿವೆ. ಮನೆಯಲ್ಲಿ ಮಕ್ಕಳು ಇದ್ದರೆ ಅವರನ್ನು ಶಾಲೆಗೆ ಕರೆದುಕೊಂಡು ಹೋಗುವುದು ಮುಂತಾದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ. ಇದು ನಿಮಗೆ ಹೊರಗೆ ಹೋದಂತೆಯೂ ಆಗುತ್ತದೆ ಮತ್ತು ಆರೋಗ್ಯಕ್ಕೆ ವ್ಯಾಯಾಮದಂತೆಯೂ ಉಪಯೋಗವಾಗುತ್ತದೆ. ಹಾಗೆಯೇ ಮನೆಯಲ್ಲಿ ಸಹಾಯ ಮಾಡಿದಂತೆಯೂ ಇರುತ್ತದೆ. ದೇವರನ್ನು ಪೂಜಿಸಿ. ಈ ವಯಸ್ಸಿನಲ್ಲಿ ನಿಮಗೆ ಮನಃಶಾಂತಿ ಬಹಳ ಮುಖ್ಯ. ಮಕ್ಕಳ ಮೇಲೆ ಮುನಿಸಿಕೊಂಡು ಬಂಧುಗಳ ಮನೆಗೆ ಹೋಗಬೇಡಿ, ಏಕೆಂದರೆ ಅಲ್ಲಿ ನಿಮಗೆ ಗೌರವ ಸಿಗದೆ ಅವಮಾನವಾಗುತ್ತದೆ. ಕೆಲವರು ಸೊಸೆಯೊಂದಿಗೆ ಹಾಸ್ಯ ಮಾಡುತ್ತಿರುತ್ತಾರೆ. ಇದು ನಿಮ್ಮ ವಯಸ್ಸಿಗೆ ತಕ್ಕುದಲ್ಲ ಎಂದು ಯೋಚಿಸಿ. ನಿಮ್ಮಲ್ಲಿದ್ದ ಆಸ್ತಿಯಲ್ಲಿ ಅರ್ಧ ಹಣವನ್ನು ನಿಮ್ಮ ವೃದ್ಧಾಪ್ಯದಲ್ಲಿ ಉಪಯೋಗಿಸಿಕೊಳ್ಳಿ. ಇಲ್ಲದಿದ್ದರೆ ವೃದ್ಧಾಪ್ಯವು ಅತ್ಯಂತ ಕೀಳಾಗಿ ನರಕದಂತಾಗುತ್ತದೆ. ಕೆಲವರು ಮಕ್ಕಳಿಗೆ ತಂದೆ ತಾಯಿಯ ಆಸ್ತಿಯನ್ನು ಸಮಾನವಾಗಿ ಹಂಚುತ್ತಾರೆ. ಇದು ಮಕ್ಕಳ ನಡುವೆ ಜಗಳಗಳೊಂದಿಗೆ ಪ್ರಾಣಹಾನಿಯವರೆಗೂ ಹೋಗುತ್ತದೆ. ನಾವು ಹೇಳಿದ ಈ 11 ವಿಷಯಗಳನ್ನು ನೀವು ಪಾಲಿಸಿದರೆ ನಿಮ್ಮ ವೃದ್ಧಾಪ್ಯ ಜೀವನವು ಬಹಳ ಹಾಯಾಗಿ ಮತ್ತು ಶಾಂತವಾಗಿ ಕಳೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಕುಟುಂಬದ ವಾಟ್ಸಾಪ್ ಗ್ರೂಪ್ನಲ್ಲಿ ಹಂಚಿಕೊಳ್ಳಿ, ಶೇರ್ ಮಾಡಿ. ಹಾಗೆಯೇ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.